ಮೂವತ್ತೈದು ವರ್ಷಗಳ ಹಿಂದೆ ಸುಧಾ ವಾರಪತ್ರಿಕೆಯಲ್ಲಿ Uddangala ಐತಪ್ಪ ಮೂಲ್ಯರ ಮಣ್ಣಿನ ಮಡಕೆಯ ಬಾಳಿಕೆ ಮತ್ತು ಗುಣಮಟ್ಟದ ಬಗ್ಗೆ ಒಂದು ಲೇಖನ ಓದಿದ್ದೆ. ಕಾರ್ಯನಿಮಿತ್ತ Uddangala ಬಾಬು ಮೂಲ್ಯರ ಮನೆಗೆ ಹೋಗುವ ಪ್ರಸಂಗ ಬಂತು. ಈ ಬಗ್ಗೆ ಅವರಲ್ಲಿ ವಿಚಾರಿಸಿ ಕೆಲವೊಂದು ವಿಷಯಗಳನ್ನು ಸಂಗ್ರಹಿಸಿದ್ದೇನೆ ಎಂದು ವರದಿಯನ್ನು ಕಳಿಸಿಕೊಟ್ಟಿದ್ದಾರೆ ಬಂಟ್ವಾಳದ ಜಕ್ರಿಬೆಟ್ಟು ನಿವಾಸಿ ರಾಜೇಂದ್ರ ಕುಮಾರ್ ಎಂ. ಪುತ್ತೂರು, ಸಂಟ್ಯಾರು, ಆರ್ಲಪದವು, ಪಾಣಾಜೆ ಹೋಗುವ ದಾರಿಯಲ್ಲಿ Uddangala ಸಿಗುತ್ತದೆ. Uddangala ದಿವಂಗತ ಪೂವ ಮೂಲ್ಯ ಮತ್ತು ದಿವಂಗತ ಜಾಕೆ ಮೂಲ್ಯದಿಯ ಏಳು ಜನ ಗಂಡು ಮಕ್ಕಳು. ದ್ವಿತೀಯ ಪುತ್ರರಾದ ಬಾಬು ಮೂಲ್ಯರು ವಿದ್ಯಾಭ್ಯಾಸಕ್ಕೆ ಹೋಗದೆ ತಂದೆ ತಾಯಿಯೊಂದಿಗೆ ತಮ್ಮ ಕುಲಕಸುಬಾದ ಕುಂಬಾರಿಕೆಯನ್ನು ಕಲಿತವರು. ಅಣ್ಣ ತಮ್ಮಂದಿರು ಕುಂಬಾರಿಕೆಯ ಸಹಾಯಕರಾಗಿ ಕೆಲಸ ಮಾಡಿದ್ದರಲ್ಲದೆ ಅದರಲ್ಲಿ ಪಳಗಲಿಲ್ಲ. ಬಾಬು ಮೂಲ್ಯರು ಮಡಕೆ ಮಾಡುವ ಕಾರ್ಯದಲ್ಲಿ ನೈಪುಣ್ಯತೆಯನ್ನು ಸಾಧಿಸಿ ಜೀವನಕ್ಕೆ ಅದನ್ನೇ ವೃತ್ತಿಯಾಗಿಸಿದವರು. ಈ ಪ್ರದೇಶದಲ್ಲಿ ಸಾಧಾರಣ ಅರವತ್ತು ವರ್ಷದ ಹಿಂದಿನ ಕಾಲದಲ್ಲಿ ಮೂವತ್ತೈದು ಕುಟುಂಬಗಳು ಕುಂಬಾರಿಕೆಯನ್ನು ಮಾಡಿಕೊಂಡವರು. ಮಣ್ಣಾಲದ ಮಣ್ಣು, ಉಡ್ಡಂಗಳದ ಕರ ಒಂದು ಕಾಲದಲ್ಲಿ ಬಹಳಷ್ಟು ಹೆಸರು ಪಡೆದಿತ್ತು. ಕಾಲಾಂತರದಲ್ಲಿ ನಶಿಸಿ ಹೋಗಿ ಈಗ ಇಬ್ಬರು ಮಾತ್ರ ಈ ವೃತ್ತಿಯನ್ನು ನಡೆಸುತ್ತಿದ್ದಾರೆ. ತಮ್ಮ ಹಿರಿಯರು ಅರಲಪದವಿನಿಂದ ಐದು ಕಿಲೋಮೀಟರ್ ದೂರದ ಮಣ್ಣಾಲ ಎಂಬ ಊರಿನಿಂದ ಆವೆ ಮಣ್ಣನ್ನು ತಂದು ಮಡಕೆ ಮಾಡುತ್ತಿದ್ದರು. ಕುರಿ ಮಣ್ಣು ಮತ್ತು ಜೇಡಿ ಮಣ್ಣು ಇವೆರಡನ್ನು ಬಿಸಿಲಲ್ಲಿ ಒಣಗಿಸಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಜರಡಿ ಹಿಡಿದು ನೀರು ಹಾಕಿ ಹದಗೊಳಿಸಿ ಎರಡು ದಿನಗಳ ನಂತರ ಮಣ್ಣಿನ ಮುದ್ದೆಯನ್ನು ತಿಗರಿಯಲ್ಲಿ ಇಟ್ಟು ಬೇಕು ಬೇಕಾದ ಆಕಾರ ಮತ್ತು ಗಾತ್ರಕ್ಕೆ ಅನುಗುಣವಾಗಿ ಪಾತ್ರೆ ತಯಾರು ಮಾಡುತ್ತಿದ್ದರು. ಈ ಪಾತ್ರೆಗಳನ್ನು ಹದ ಬಿಸಿಲಿನಲ್ಲಿ ಒಣಗಿಸಿ ಆವೆ ಕೊಟ್ಟಿಗೆಯಲ್ಲಿ ಒಟ್ಟಿಗೆ ಜೋಡಿಸಿ ಅದರ ಮೇಲೆ ಬೈಹುಲ್ಲಿನ ಹೊದಿಕೆಯನ್ನು ಮಾಡಿ ಗದ್ದೆಯ ಕೆಸರು ಮಣ್ಣನ್ನು ಲೇಪಿಸಿ ಕಟ್ಟಿಗೆ ಉರಿಸಿ ಪಾತ್ರೆಯನ್ನು ಬೇಯಿಸುವುದು ಕ್ರಮ. ಹೀಗೆ ತಯಾರಾದ ಪಾತ್ರೆಗಳು ಮಾರಾಟಕ್ಕೆ ಸಿದ್ಧವಾಗುತ್ತದೆ. ಹತ್ತಿರದ ಆರ್ಲಪದವು, ಅದೂರು ಇತರ ಜಾತ್ರೆಗಳಲ್ಲಿ ಉಡ್ಡಂಗಳದ ಹೆಸರಿನಲ್ಲಿ ಭರ್ಜರಿ ವ್ಯಾಪಾರವಾಗುತ್ತದೆ ಎನ್ನುತ್ತಾರೆ ಬಾಬು ಮೂಲ್ಯ. ಪ್ರಕೃತ ಆವೆ ಮಣ್ಣನ್ನು ದೂರದ ದಿಡುಪೆ ಬಂಗಾಡಿಯಿಂದ ತರಬೇಕಾಗುತ್ತದೆ. ಒಂದು ಪಿಕಪ್ ಮಣ್ಣನ್ನು ರೂಪಾಯಿ ಐದು ಸಾವಿರ ಕೊಟ್ಟು ತರಬೇಕು. ಕಟ್ಟಿಗೆ ಮತ್ತು ಬೈಹುಲ್ಲನ್ನು ಕ್ರಯ ಕೊಟ್ಟು ತರಬೇಕು. ಜೀವನಕ್ಕೊಂದು ವೃತ್ತಿ ಎಂದು ಬಿಟ್ಟರೆ ಬೇರೆ ಯಾವುದೇ ಲಾಭ ಇದರಲ್ಲಿಲ್ಲ ಎನ್ನುತ್ತಾರೆ ಬಾಬು ಮೂಲ್ಯ. ದೂರದ ಉಪ್ಪಳದ ಕೊಂಡೆ ಊರಿಗೆ ಯಜ್ಞ ಕಾರ್ಯಕ್ಕೆ ಸ್ವಾಮೀಜಿಯವರು ನನ್ನನ್ನು ಕರೆದುಕೊಂಡು ಹೋಗಿದ್ದರು. ನಲವತ್ತೆಂಟು ದಿನಗಳ ಕಾಲ ಯಜ್ಞಕ್ಕೆ ಬೇಕು ಬೇಕಾದ ಮಡಕೆಗಳನ್ನು ಅಲ್ಲಿಯೇ ಮಾಡಿಕೊಟ್ಟಿದ್ದೇನೆ ಎನ್ನುತ್ತಾರೆ ಬಾಬು ಮೂಲ್ಯ. ಆವೆ ಮಣ್ಣು ಇರುವ ಜಾಗವನ್ನು ಕುಂಬಾರರಿಗೆ ಮೀಸಲಿಟ್ಟು ಅರಣ್ಯ ಇಲಾಖೆಯವರಿಂದ ಉಚಿತ ಕಟ್ಟಿಗೆಯನ್ನು ಕೊಟ್ಟು ಕುಂಬಾರಿಕೆಯನ್ನು ಉತ್ತೇಜಿಸಿದರೆ ಈ ಕಲೆಗಾರಿಕೆ ಉಳಿಯಬಹುದು ಎಂಬುದು ಅವರ ಅಂಬೋಣ.
ಬಾಬಣ್ಣ ನಮಸ್ಕಾರ.
ನಮಸ್ಕಾರ.
ಬೊಕ್ಕ ನಮ್ಮ ಎಲ್ಲಿ ಒಂಜಿ ಪರಿಚಯ ಪಂಡ್ಲೆ ನಮ್ಮ ಊರು.
ಎನ್ನ ಊರು Uddangala, ಪುಟ್ಟುದಿನೇ ಮುಳು.
ಹಾಂ ಹಾಂ
ಎನ್ನ ಹಿರಿಯಾಗಲ್ಲ ಮುಳಿ.
ಹಾಂ
ಎನ್ನ ಹಿರಿಯಾಗೆಲ್ಲ ದುಂಬುರ್ದೆ ಕರ ಮಂತೊಂತಿನಾಗಲಿ.
ಹಾಂ
ಅಂಚ ಹೇಳ್ತಾರ ಇಲ್ಲಿ ಒಂಜಿ ಎಲ್ಲ ಕಲ್ತೆ ಕಲ್ತದ ಅವೇ ವಿದ್ಯೆ ಕೊಟ್ಟು ಮಂತೊಂದುಲ್ಲೆ.
ಹಾಂ ಹಾಂ
ಅಂಚಾಲೆ
ಇರ್ನ ಯಜಮಾನ್ದಿನ ಬದ್ದಾರೆ.
ಕಮಲ ಅಂದು ಅಲ್ಲ ನಿನ್ನೆ ಮಣ್ಣೆಡುಪೇರ ಇತ್ತಿನ ಪೂರ ಸೇರುವಂತಾಳು ಸೇರ್ಪಾಳು.
ಹಾಂ ಹಾಂ ಹಾಂ
ಇತ್ತ ಮಣಿ ತೊಂತೆ ಹುಷಾರಿ ಜನ ಬೇತೆ ಪಿದೈ ಜನ ಲೆತ್ತದು ಈ ಮಣ್ಣು ಅಂದಂದು
ಹಾಂ ಒಂತೆ ಪ್ರಾಯ ಆಂಡ್ ಮತ್ತು ಕೈಕಾರು ಮತ್ತು ಪುನಃ ಬೇನೆ ಅಂಚಾದ ಒಂತೆ ಬಂಗ.
ಹಾಂ ಅಂದಂದು ಅಲ್ಲಂತ ಹುಷಾರಿ ಜನ ಆಪರೇಷನ್ ಅಂತ ಆತು ಅಲ್ಲಿ ಈ ನೆಕ್ ಕುಳ್ಳಿಯರ ಅಂತ ಬ ಕಷ್ಟ ಆಪುಂಡು.
ಹಾಂ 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 ಅಂಚತ್ತು ಈ ಉದ್ಯೋಗನೇ ಇರ್ನ ಹಿರಿಯಕ್ಲೇರ್ದಿಂಚಿ ಮಂತ ಬರೋಂತೀರ
ಹಿರಿಯಾಗಲಿ ಅಂಕಲ್ ಅಜ್ಜಿ ಅಜ್ಜಿ ಪೊಪ್ಪ ಅಜ್ಜನ ಬುದ್ದಾರು ಧೂಮ ಮೂಲಿ ಅಜ್ಜಿನ ಬುದ್ದಾರು ಎಂಚ ಎಂಕ್ ಸರಿ ನೆನಪಿಜ್ಜಿ.
ಅಕ್ಲೇರಿ ಪುದಾರಿ. ಹಾಂ ಅಮ್ಮೇರ್ನ.
ಅಮ್ಮೆರ್ನ ಪೂವ ಮೂಲಿ, ಅಪ್ ಅಪ್ಪೆ ಜಾಕೆ ಆಗ್ಲೇ ದುಂಬೂರ್ದೆ ಕರಮಂತು ಅಂತಿನಾರು.
ಹಾಂ ಅಪ್ಪೆ. ಹಾಂ
ಸಮ್ಮಲ ಮಲ್ಲ ಮುಂದೆ ಸಮ್ಮಲ ಅರ್ಲ ಕರ ಅನ್ಪುನ.
ಹಾಂ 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 ಸಮ್ಮಲೆಲ್ಲ ಕರಮಂತಂತೀರಿ.
ಹಾಂ ಎಣ್ಣ ಸಮ್ಮಳೆ ಮಾಮಿ ಅಗಲ ಕ
ಹಾಂ ಈ ಸಾಧಾರಣ ಉಡ್ಡಂಗಡಿ ಏತ್ ದುಂಬುದ ಕಾಲೋಡು ಏತ್ ಕುಟುಂಬದಕ್ಕಲು ಕರಮಂತಂತೀರಿ.
ಅವಳು ದುಂಬುದ ಕಾಲೋಟು ಎಂಕ್ ಎಂಕ್ ತೆರಿನಗನೆ ಏನು ನನ್ನ ಕೆಲಸ ಕಲ್ಪನಾನೇ ಸಾಧಾರಣ ಒಂಜಿ ಮುಪ್ಪೋ ಇಲ್ಲಿ ಮುಪ್ಪತ್ತೊಂಜಿ ಇಲ್ಲಿ ತಗಲಿ ಉಡ್ಡಂಗಲಾಟು ಈ ಏರಿಯಾಟು ಮುಪ್ಪತ್ತೊಂಜಿ ಇಲ್ಲಿ ಕೆಲಸ ಮಾಡ್ತು ಅಂತಂದು.
ಹ್ಞೂ ಹಾಂ ಹಾಂ
ಇತ್ತೈನು ಎಲ್ಲ ಅಗ್ಲು ಮಾತ ದುಂಬು ಹಿರಿಯಾಗಲು ಪೂರ ತೀರ್ನೇರ್ದು ಬುಕ್ಕ ಜೋಕುಲು ಸರಿ ಕಲ್ಪಂದೆ ಐನು ಅಗ್ಲ ಕೆಲವು ಬುಡಿಯರು ಅಂಚ ಎಲ್ಲ ಮನ್ಪುಜೇರು ಇತ್ತೆ ಇತ್ತೆ ಎಂಕಲು ಒಂಜಿ ರಡ್ಡು ಪಾರ್ಟಿದಾಗಲಿ ಪಣಿ ಅಣೀತು ಮನ್ಪು
ಹ್ಞೂ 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 ಬೊಕ್ಕೊಂಜಿ ಈ ಇರ್ನ ಕೆಲವು ಕರಕ್ಕುಲು ಮಾತ ಉಳ್ಳತ್ತೆ ಅಲ್ಪ ಐನು ಮಾತ ಒವ್ವು ಒವ್ವು ಎಂಚೆಂಚಿನ ಕರ ಅಂತ ಪನೊಲಿಯಾ ಇಂದೆ ಅಂದೆಂದು ಈ ಕರವು ಇಂಚಿ ಬಲಿ ನೆಟ್ಟು ಒವ್ವು ಒವ್ವು ಮಾತ ಕರಕುಲುಲ್ಲ.
ಅಂದು ಕೆಲವು ನೆಟ್ಟು ನೀರ್ತ ಉಜಿ ಉಂಡು.
ಹಾಂ
ನೀರ್ತ ಉಜಿ ಮುಖ್ಯವಾದ ನೀರ್ತ ಉಜಿ ಐದು ಕಜ್ಪುದ ನೆಸಲೆ ಬುಕ್ಕ ಎಲ್ಲಿಯ ಕಜ್ಪುದ ನೆಸಲೆ ಒಂಜಿ ಕಿಲೋ ರಡ್ಡು ಕಿಲೋ ಕೋರಿ ಕಜ್ಪು ಪನ್ಪುನಂಚಿನ ಒಂಜರೆ ಸೇರು ಅರಿತ ಗಂಜಿದ ಕರ ಬುಕ್ಕ ಒಂಜರೆ ಸೇರು ಅರಿ ಪುಣ ರಡ್ಡು ಸೇರು ಅರಿ ಪುಣ ಗಂಜಿದ ಕರ ಬುಕ್ಕ ರಡ್ಡು ಮೂಜಿ ರಡ್ಡರೆ ಕಡ್ಡಿಯ ಮೂಜಿ ಕಡ್ಡಿಯ ನೀರು ಬತ್ತುನಂಚಿನ ನೀರ ಮಂಡೆ ನೀ ನೀರು ಕುಟು ದೀಪುನ ನೀರ ಮಂಡೆ ಬುಕ್ಕು ಉಪ್ಪಡಚಿಲು ಪಂಡ ಮಂಡೆ ರೆಡಿ ಆಯಿನ ಇಜ್ಜಿ ಅಂಚಿನ ರೆಡಿ ಮನ್ಪುನ ಒಂತೆ ಕಮ್ಮಿ ಅಂತೆ.
ಹಾಂ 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 ನೀರಡ್ಡ್ಯಾರ. ಹಾಂ ಮಂಡೆ. ಹಾಂ ಹ್ಞೂ ಹ್ಞೂ ಹ್ಞೂ
ಬುಕ್ಕ ಕೆಲವು ಧೂಪದ ಬಟ್ಟಲು ಬುಕ್ಕ ನೆತ್ತ
ಹ್ಞೂ
ಪಲ್ಲವಿ.
ಅಳಿತ ಬಿಸಲೆ
ಹಾಂ
ಪೇರು ಕಾಯ್ಪುಣ ಕರ, ಇಂಚಿನ ಮಾತ ಸೈಸ್ ಸೈಸ್ದ ಬೇತೆ ಬೇತೆ ಕರ, ಅಪ್ಪದ ಕಾವಲಿ, ಬುಕ್ಕು ನೀರು ನೀರು ನೀರ್ಚೆಲ್ಲ ಮನ್ಪುಣಂಚಿನ ಕಾವಲಿ, ರೊಟ್ಟಿದ ಕಾವಲಿ, ಇಂಚಿನ ಮಾತ ತಯಾರು ಮನ್ಪುವೆನು.
ಹ್ಞೂ ಹಾಂ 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 ಹಾಂ
ಬುಕ್ಕ ಕೆಲವು ನೆಕ್ ಬೇತೆ ನೆಕ್ ಪಾತ್ರಗಳ ಈ ಮರ್ದು ದೆಪ್ಪುಣ ಮಾತ ಮಂತೊಂತುಲ್ಲೆ, ಅವು ಬೇಡಿಗೆ ಇತ್ತಿನ ಮಾತ್ರ ಮಂತು ಕೊರ್ಪುಣೇನು.
ಹಾಂ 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 ಹಾಂ
ಅಂಚ ಆ ಪಾತ್ರನು ತೋಜಾವಡಂಡ ತೋಜಾವಳಿ.
ಹಾಂ ಅಂಚ ಉಂದು ಕಣಕ್ ಪೂರ ಮರಿಯಾಲಗ ಸ್ಟಾಕಾ?
ಕಣಕ್ ಪೂರ ಎಂಕ್ಲೆಗ್ ಈ ಕರ ಬೇಯ್ಪಾರೆ ಎಂಕಲ ಮಾತ ರೆಡಿ ಮಾಡ್ತುಂಟು ರೆಡಿ ಮಾಡ್ತದಂತೆ ದೀಡ್ತೇನೆ.
ಹ್ಞೂ
ಅವು ಅರೆ ಮರಿಯಾಲ್ಟು ಈ ಕರ ಬೇಯ್ಪಾವಡಂಡ ಅವು ಎಡ್ಡೆ ಬೆಚ್ಚ ಕಣಕ್ಕ ಅವಡು, ಬೆಚ್ಚ ಕಣಕ್ಕ ಪಸೆ ಇಪ್ಪೆರಲ್ಲಿ ಪಸೆ ಇತ್ತಿನ ನೆನ್ನು ಬೇಯ್ಪನಾಗ ನಂಗೆ ಅವು ಸರಿ ಬೇಯ್ಪುಜಿ ಕ ಪಾತ್ರ ಪಾತ್ರ ಸರಿ ಕರೆಕ್ಟಾದ ಬೇಯ್ತಿನ ಇತ್ತಿನ ಮಾತ್ರ ಅವು ಎಂಕ್ಲೆ ಬೇ ಬೇಡಿಗೆ ಜಾಸ್ತಿ ಬರ್ಪುಂಡು.
ಹ್ಞೂ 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 ಹ್ಞೂ
ಒಂತೆ ಕರ ಎಲ್ಮೆ ಎಲಮೆ ಬೇಯ್ಯರ ಬಲ್ಲಿ ಆ ಇತ್ತಿನ ಮಾತ್ರ ಅವು ಕರ ಎಡ್ಡೆ ಬಾಳ್ತಾರ ಬರ್ಪುಣೆ.
ಹ್ಞೂ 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 ಬೊಕ ಈ ಇಂದು ಇರ್ನ ಕರ ಬೇಯ್ಪಾಯರೆ?
ಅಂಚ ಕರ ಬೇಯ್ಪವನ ಗುಂಡಿನ ಕರ ಕಣಕ್ ರಾಶಿ ಮಾಡ್ತುಂಡು.
ವಾ ಹಾಂ
ಐನ ಐತೆ ಐನು ಪೊರ್ಲು ಪದೀರ ಒಯ್ತದು ಐನು ಸರಿ ಸೆಟ್ ಮಾಡ್ತು ಒಯ್ಪರುಂಡು.
ಹಾಂ
ಒಂಜಿ ಒಂಜಿ ಪೀಠದ ಎತ್ತರ ಕಣಕದ ಚೆಕ್ಕೆ ಒಯ್ಪುಡು ರೌಂಡುಗು.
ಹಾಂ
ಐನು ಆ ಇಟ್ಟು ಕರ ಕಂಕಣೆ ಬಾರ್ತು ಐನ ಮಿತ್ತು ಈ ಪಜ್ಜಿ ಕರನ ಇಕ್ ಪೊರ್ಲು ಕಂಕಣೆ ಬಾರ್ತು ಐನ ಮೇಲ್ಗೆ ಬೈ ಕುಡ್ತದು ಪರಪ ಕೆದುತ ಕೆಸರು ಕೊಣತ್ತದು ಗಟ್ಟಿದ ಕೆಸರು ಕೊಣತ್ತದು ಐನ ಮೇಲ್ಗೆ ಬೈತ ಮೇಲೆ ಪೊರ್ಲು ಪೂಜಿದು ಬಂದು ಮಾಡ್ಬರುಂಡು.
ಹಾಂ ಹಾಂ
ಆ ಬಂದು ಮಾಡ್ತದೆ ಆ ಒಂಜಿ ಕರೆ ಉಂಡು ಆ ಕಳ್ಳಗೆ ದೀರ್ತಿ ಆ ಕಳ್ಳ ದಿನ ಪಡ್ದು ಎಂಕ್ಲೆ ಇಂಚೆ ಸೂ ಮಾಡ್ಯಾರ.
ಹ್ಞೂ ಹ್ಞೂ
ಸೂ ಮಾಡ ಒಂಜಿ ಆಜಿ ಗಂಟೆಗೆ ಸೂ ಮಾಡ್ಯಾನ ಒಂಜಿ ರಾತ್ರಿ ಬೊಲ್ಪಾಯರಾಂಡ ಮುಟ್ಟ ಇಡೀ ಅವು ಪುತ್ತೋಡು ಬರ್ತದೆ, ಅವು ಕಂಪ್ಲೀಟ್ ಬೇಯ್ಪುಂಡು.
ಹ್ಞೂ ಹ್ಞೂ
ಅವು ಜಾಸ್ತಿ ಸೂಳು ಹಾಕ್ಕೊಂತು ಬಣ್ಣಾಗ ಈ ಇಡೆಟ್ಟಿ ಇಡೆಟ್ಟಿ ಜಾಸ್ತಿ ಸೂಳು ಹಾಕೊಂಡು ಸೂಳು ಹಾಕನಾಗ ಐಕೊಂಜಿ ಏನು ಬೈ ನಿಂಚ ಮುದ್ದೆ ಮಾಡ್ತದೆ, ಇಂಚ ಚಂಡಿ ಇಂಚ ಮಾಡ್ತದೆ.
ಹ್ಞೂ ಹ್ಞೂ
ಐಕ್ ಕೆಸರು ಮಣ್ಣು ಪೂಜಿದು ಒಂಜಿ ಐಕ್ ಎಂಕಲ ಸಾರಿದು ಒಣಪು ಐನು ಮೇಲ್ಗೆ ದೀರುಣೆ ಈ ಕೋಲ್ಟು ಕುತ್ತದು ಐಕ್ ಆ ಸೂಳಕ್ಕುನಾಡೆ ಲಕ್ಕುನಾಡೆ ಇಡೀ ದೀರುಣೆ ತನಕ ಅವು ಸೂ ಬಂದಾಬಿಡು ಅಲ್ಪಾಡ್ದು ಪಿಲ ಪಿಲ ಪೊತ್ತೊಂದು ಬರ್ಬೋದು.
ಹ್ಞೂ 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 ಹ್ಞೂ
ಅಂಚ ಜಾಸ್ತಿ ಲಕ್ಕುನಾಳು ಮಾತ್ರ ಐನು ದೀರುಣೆ ತೀರ್ತು ಅಂಚ ಬೀಪಾವಣೆ ಕರ.
ಹ್ಞೂ ಹ್ಞೂ
ಬುಕ್ಕ ಕೆಲವು ಗೂಡು ಮಾತ ಉಂಡು, ಅವು ಅಂತ ಅಂಕಲ ಅಂಚಿನ ಸೌಕರ್ಯ ಅಂಕಲ ಆ ಮನ್ಪೇರು ಆತಿ ಜನ ಗೂಡು ಮಾಡ್ತು
ಹ್ಞೂ ಇತ್ತ ಈ ಕರ ಮಂತಿ ಬೊಕ್ಕ ಐತೆ ಸೇಲ್ಸ್ ಪಂಡ ಐನ್ ಮಾರಾಟ ಮಲ್ಪಡತ್ತಿ, ಮಾರಾಟ ಮಲ್ಪರೆ ಐಕ್ ದಾದ ವ್ಯವಸ್ಥೆ ಮಂತಂದಾರು?
ಐಕ್ಕ ಮಸ್ತೆ ನಾನು ಜೀವನ ಇತ್ತೆ ಸೊಸೈಟಿ ಕೊರೋಣ ಇತ್ತೆ ದುಂಬು ಆ ಸೊಸೈಟಿ ತಗಲಿ ಅಂತೆ ರೇಟ್ ಕಮ್ಮಿ ಅಂತ ಹೇಳ್ತಾರೆ.
ಹ್ಞೂ
ಎಂಕ್ ಮೂಲು ಬತ್ತ ಸೇಲ್ ಆಪುಂಡು ಎತ್ತೆ ಅಚ್ಚ ಜಾತ್ರೆಗೆ ಅಂತ ಪೋಂತುಳ್ಳೇನು.
ಹ್ಞೂ
ಎಂಕ್ ಅರಿಗಲಟು ಕೆಲವು ಜಾತ್ರೆ ತಿಕೊಂಡು ಆ ಜಾತ್ರೆ ಎಣ್ಣೆ ರೆಡಿ ಮಾಡ್ಪುಣೆ ಮೂಲು ಹೆಚ್ಚ ಇತ್ತಿನ ಕಾರಣ ಪೂರ ಜಾತ್ರೆ ತಗೊಳ್ಕೊಂಡು ಸೇಲ್ ಮಾಡ್ಪುಣೆ.
ಹ್ಞೂ ಬೊಕ್ಕೊಂಜಿ ಇತ್ತೆ ಈರ್ ಈರ್ ದುಂಬುಡು ದಿಂಚ ಕಲ್ತೊಂದು ಬರ್ತಾರೆ, ಇರ್ನ ಜೋಕುಲು ಈ ವಿದ್ಯೆ ಮಿನಿ ಕಲ್ತೇರಾ?
ಇದ್ದಾಗ ಕಲ್ಪನೆ ಪಣ್ಪೇನು ಒರಿಯನ್ನ ಪಣಿ ತಿರಿಲೆಲ್ಲ ಒಂತೆ ಕಲ್ತದ ಬೋಡು ಒಂಜಿ ನನ ತಗಲಿ ಎಲಿಯ ಪ್ರೇತಗ ದನ ಪುಳ್ಳಿನಾಗ್ಲೆ ಪುಳ್ಳಿನಾಗ್ಲೆ ಮಾತ ಕೇಳುಜರ ಈ ಕರವಾಣ ಪುಣೆಂಚ ಪತ್ತುನೆಂಚ ಅಪ್ಪ ಇನ್ನು ಕಲ್ತದ ಇತ್ತಾರನ ದಿಕ್ಲೆ ಆ ಒಂಜಿ ಮನ್ಸು ತೋಜವಲಿ వంಡದು ಏನು ಅಗಟ ಪಣ್ಪೇನು ಇಚ್ಚೆ ಮಾತ ಇಚ್ಚೆ ಡಿಶ್ ಅಂತ ಈ ಪೂತ ಚಟ್ಟಿ ಅವು
ಹ್ಞೂ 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 ಹಾಂ ಅಕುಲು ಸದ್ಯಕ್ಕೆ ಕಲ್ತಿದ್ದೀರಿ. ನನ್ನ ಇರ್ನ ಒಟ್ಟಿಗೆ ಎಂದು ಈ ವಿದ್ಯೆ ಕೊನೆಗೆ ಆಪುಡು ಲೆಕ್ಕ ಉಂಡು ಅದೇ.
ಅಂದಂದು ಅಂದು ಅಂಚ.
ಹಾಂ ಬೊಕ್ಕ ಇರ್ನ ಒಂದು ಕುಟುಂಬದ ಜೋಕುಲು ಬಾಳ. ಅಮ್ಮ ನಮಸ್ಕಾರ, ಇರ್ನ ಪುದಾರಿ?
ನಮಸ್ಕಾರ. ಕಮಲ.
ಹಾಂ, ಸಾಧಾರಣ ಏತ್ ವರ್ಷ ದಿಂಚೆ ಈ ಒಂದು ಕರತ್ತ ಬೇಲೆಡ್ ಉಳ್ಳಾರಿ?
ಯಾನ್ ಕರತ ಬೇಲೆ ನಾನು ಮದಿಮೆ ಅದೇನು ಬತ್ತನ ಇಡೆ ಬತ್ತನ ಹಿಡ್ದುಕ್ಕ ಶುರು ಮಂತದೆ ಒಂಜಿ ಹಾಂ ನಲ್ಪ ನಲ್ಪತ್ತೈದು ವರ್ಷ ಆಂಡ್.
ಹಾಂ ಹಾಂ ಅಪ್ಪ ನಿಕ್ಲೆ ಇಲ್ಲಲ್ಲ ದುಂಬು ಅಲ್ಪ
ಅಲ್ ಅಲ್
ಅಪ್ಪ ಅಮ್ಮೇರ್ನ ಕುಲ್ದಾಲ ಮಲ್ತೊಂತೀರಾ?
ಇದ್ದಿ ಅಕ್ಲು ಬೇಲೆಗೆ ಪೋಪುನೆ ಕೆಲಸದ ಕೂಲಿ ಬೇಲೆಗೆ ಬಟ್ಟನಾಕ್ಲು ನಾಡೆ ಪೋದು.
ಹಾಂ ಹಾಂ ಕೂಲಿ ಬೇಲೆಗೆ. ಹಾಂ ಹಾಂ ಅಂದನೆ ಈರು ಇಡೀ ಬತ್ತದ ಕೆಲಸ ಕಲ್ತೀರಿ.
ಹಾಂ ಏನು ಇಡೆ ಬತ್ತಿಕ್ಕ ಕಲ್ ಕಲ್ತನೆ ಮೇಕಲ್ನೊಟ್ಟಿಗೆ ಅಂತ ಸೇರ್ದು.
ಹಾಂ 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 ಅಪ್ಪ ಮಾಮಿ ಊರ ಮಂತೊಂತೀರಿ.
ಮಾಮಿ ಮಂತೊಂತೇರು ಮಾಮಿಗೆ ನೆಸಲೆ ಓಡು ಮತ್ತು ಆರು ಪೂರ ಮಲ್ಲ ಮಲ್ಲ ನೆಸ ಕಜ್ಪುದ ಪಾತ್ರ ಪೂರ ಮಾಮಿ ಮನ್ಪುನೆ.
ಹಾಂ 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 ಸಾಧಾರಣ ಏತ್ ವರ್ಷ ಮಟ್ಟಾಂಡಿ ಕರ ಈ ಬೇಲೆ ಅಂತೊಂದು?
ಹಾಂ ಖಾರ ಯಾನ ಬೇ ನಲ್ಪ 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 ವರ್ಷ ಕರಿಂಡು ನಲ್ಪ ನಲ್ಪತ್ತೈದು ವರ್ಷ ಅಂಡು.
ಹಾಂ ನಲ್ಪ ವರ್ಷ ಕರಿ. ಹಾಂ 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 ಇರೆಡ್ದು ಪಕ್ಕ ಜೋಕುದಾಲ ಕಲ್ತಿದ್ದೀರಿ.
ಅಕ್ಲು ಎಲ್ಲ ಕಲ್ತಿದ್ದೇರು
ಹಾಂ ಹಾಂ ನಾವು ಮುಲ್ತದ ಇಡೀಗ ಆಡೆಗೆ ಆನಂದ ಲೆಕ್ಕ ತೋಜುಂಡು ಕರತ್ತ ಈ ವಿದ್ಯೆ.
ಅಂದು ಅಂದು ನನ್ನ ತೇರ್ಲ ಕಲ್ಪುನಾಗಲ ಇದ್ದಿ ನನ್ನದ ಜೋಕುಲು ಕಲ್ಪುನಲ್ಲ ಇದ್ದೀರು ಪಂಡನ.
ಹಾಂ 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 ನಮಸ್ಕಾರ ಅಣ್ಣ.
ನಮಸ್ತೆ.
ಬೊಕ್ಕ ನಮ್ಮ ಇರ್ನ ಪುದಾರಿ?
ಎನ್ನ ಪುದರ್ ಶೇಷಪ್ಪ ಎಂ ಕೆ ಎಂದು.
ಹಾಂ ನಮ್ಮ ಒಲ್ಪಾರ್ದು ಬರ್ತಾರೆ.
ಹ್ಞೂ ನಮ್ಮ ಹರಿಯಡ್ಕ ಗ್ರಾಮ,
ಹಾಂ
ಏಕಬಳೆ ಕೌಡ್ಚಾರು.
ಕೌಡಿಚಾರು.
ಹಾಂ,
ಹಾಂ ಬೊಕ್ಕ ಇರ್ನ ಒಂದು ಏರೆ ತೂಣಾಗ ಮುಲ್ತ ಗ್ರಾಹಕರ ಲೆಕ್ಕ ತೋಜುಂಡು ದಾದ ಮಾತ ಕರದೆ ತೊಂಡಾರಿ.
ಯಾನ್ ಪಂಡ ಬಾಕಿ ಕಡೆ ಹಿಡ್ದು ಪೂರ ಕರ ದೆತ್ತೊಂಡು ಅವು ಕೆಲವು ಐಟ್ ಪ್ರಾಬ್ಲಮ್ಸ್ ಬರ್ಪುಂಡು.
ಹಾಂ
ಅಂಚಾದ್ ಯಾನ್ ಮುಲ್ಪಾಡ್ದೆ ದೆತ್ತೊಂಡು ದಾಯ ಬಣ್ಣ ಮುಕ್ಳು ಕೈಯಾರೆ ಮಣ್ಪುಣ ಕರೆಕ್ಟ್ ಐತ ಪೂರ ಪಾಕ ಮಣ್ತದು ಕರೆಕ್ಟ್ ಪ್ರಾಡಕ್ಟ್ ಮಣ್ತು ಕೊರ್ಪೇರು. ಅಂಚಾದ್ ಯಾನ್ ಈಟೆಗೆ ಬತ್ತ ಕೊಣದೋಪಣೆ ಇನಿಲ ಯಾನ್ ಬತ್ತನೆ ರಡ್ಡ್ ಮೂಜಿ ಎಂಕ್ ಪಾತ್ರ ಆವಡಿತನ ಅಂಚ ಬತ್ತೆ ಯಾನ್.
ಹ್ಞೂ ಹಾಂ ಹಾಂ ಇತ್ತೆ ಮುಲ್ತ ರೇಟ್ ಪೂರ?
ರೇಟ್ ಪೂರ ದಾಲ ಪಂಡ ಮಾರ್ಕೆಟ್ದ ನೆನ್ನು ತೂಂಡುಂದಾಂಡ ರೇಟ್ ದಾಲ ಕಡಿಮೆ.
ಏ
ಯಾವಂದ ಅಕ್ಲಿಗೆ ಅಕ್ಲ್ನ ನೆಕ್ ಐತ ಎಫ ಎಫರ್ಟ್ ಪರಿಸ್ ಪರಿಶ್ರಮಗೂ ಸರಿಯಾಯಿನ ರೇಟ್ ತಿಕ್ಕಂದು ಮುಲ್ಪ.
ಪರಿಶ್ರಮಗು. ಹ್ಞೂ
ಆಂಡಲ ಅಕ್ಲೊಂಜಿ ಅಕ್ಕಲ್ನ ಪರಂಪರೆ ಕುಲ ಕಸಬು ನಮ್ಮ ಅಕ್ಕಲ್ನ ಪಂಡದು ಅಕ್ಲ ಐನ್ ಬುಡಂದೆ ಬೋಡು ನಂಕೊಂಜಿ ದುಂಬದ ಅಕ್ಕಲ್ನೊಂಜಿ ವಿದ್ಯೆ ನಮ್ಮ ಕುಲ ಕಸಬು ಪಂಡದು ಮಣ್ತೊಂದುಳ್ಳಿರತೆ ಅಲ್ಪಡ್ದಾಡೆ ಜೀವನ ಮಣ್ಪೆರ ತಕ್ಕ.
ಹ್ಞೂ ಇತ್ತೆ ಅಂದ್ ಈ ಕುಂಬಾರರು, ಮೂಲ್ಯರು, ಕುಲಾಲರು ಇತ್ತೆ ಸಾಧಾರಣ ಮುಕ್ಲೆನ ವೃತ್ತಿ ಪೂರ ಅವನತಿದ ಹಾದಿಡುಂಡು.
ಹಾಂ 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 ಉಂಡು.
ಈ ಇತ್ತೆ ಈ ಮುಕುಲು ಬೊಕ್ಕೊಂಜಿ ಪೀಳಿಗೆದಕುಲು ಈ ವಿದ್ಯೆನ್ ಕಲ್ತಿಜೆರ್.
ಇಜ್ಜಿ.
ಪಂಡ ಆಯ್ನ ಪತೊಂದು ಪೋಂಡ ಅಕ್ಲೆನ ಜೀವನ ಇತ್ತೆದ ನೆಟ್ರೆ ಸಾಧ್ಯ ಇಜ್ಜಿ.
ಇಜ್ಜಿ.
ಅಂಚಾದ್ ಉಪ್ಪುನಗ ಇತ್ತೆ ವೃತ್ತಿ ಮನ್ಪುನಕ್ಲೆಗ್ ಗೌರ್ಮೆಂಟ್ ಹಿಡ್ದು ಒವು ಸವಲತ್ತು ಕೊರ್ಂಡ ಎಡ್ಡೆ ಅಂದ್ ಈರ್ ಪನ್ಪರ್ ಒಂಜಿ ಗ್ರಾಹಕರಾದ್ ಬೊಕ್ಕ ಈ ಕುಲ ಕಸಬು ಒರಿಯರಾದ್?
ಪಂಡ ಅಕ್ಲೆಗ್ ನಿಜವಾದ ಅಕ್ಲು ನೆನ್ನ ನಡಪವೊಂದುಲ್ಲೆರ್. ಆಂಡ ಅಕ್ಲೆಗ್ ಐಕ್ ಬೋಡಿತ್ತಿನ ಬೇಸ್ ಇಜ್ಜಿ, ಅಕ್ಲೆಗ್ ಐಕ್ ಆದಾಯ ಇಜ್ಜಿ. ಅಕ್ಲು ಐಕ್ ಈ ಐಕ್ ಬೋಡಿತ್ತಿನ ಮೆಟೀರಿಯಲ್ ಮೂಲ ವಸ್ತು ಕೊನೊದು ಬರೋಡು ನಡ ಅಕ್ಲು ಕಾಸು ಕೊರ್ದು ಕೊನೊದು ಬರೋಡು, ದೂರ ದೂರ ಹೊಡ್ದು ಕೊನೊದು ಬರೋಡು. ಐತ ಖರ್ಚೆ ಅಕ್ಲೆಗ್ ಜಾಸ್ತಿ ಆಪುಂಡು, ಅಕ್ಲ್ನ ಪ್ರಾಡಕ್ಟ್ ಜಾಸ್ತಿ. ಅಂಚಾದ್ ಇಪ್ಪುನ ಅಕ್ಲೆ ಗೌರ್ಮೆಂಟ್ ಕಡೆಡ್ದು ಒಂಜಿ ಖಾಲಿ ಒಂಜಿ ಮಣ್ಣು ಕಣಕ್ಕಾಂಡ್ಲ ಒಂಜಿ ಪ್ರೀತಿ ಲೆಕ್ಕ ವ್ಯವಸ್ಥೆ ಆಂಡಂದಾಂಡ ಅಕ್ಲೆಗ್ ಒಂಚೂರು ಉಪಕಾರ ಆಪುಂಡು.
ಹ್ಞೂ ಬಾಬಣ್ಣ, ಇತನೇಟ ನಿಕುಲು ಕಣ್ಣಣಿ ಬಡದಿ ಈ ಕುಂಬಾರಿಕೆದ ಬಗ್ಗೆ ಮಾತ ವಿಷಯ ಪೂರ ಪಂಡರ್.
ಹಲೋ.
ತಮ್ಮ ನಿಕಲ್ನ ಜೀವನ ಬೊಕ್ಕ ಹಿರಿಯಕಲ್ ಹಿಡ್ದು ಬತ್ತನ ಈ ಒಂಜಿ ವಿದ್ಯೆ ಬೊಕ್ಕ ಐಟ್ ಇತ್ತಿನ ಬಾರಿ ಬಂಗದ ಈ ಜೀವನ ಬೊಕ್ಕ ಐತ ಐನ್ ಮುಂದುವರಿಸೊಂದು ಪೋಯರೆ ಸಾಧ್ಯ ಇಜ್ಜಂದ್ರನೇ ಅಂದು ಉಂಡು.
ಅಂದು
ಅಂಚ ಮಾತ ನಿಕಲ್ನ ಕಷ್ಟನ ಪೂರ ಪಂಡರ್.
ಅಂದು
ಅಂಚ ಇರೆಗೊಂಜಿ ಧನ್ಯವಾದ ಸಮರ್ಪಣೆ ಮನ್ಪುವೆ.
ಅಂದು.
ಇತ್ತೆ ಪಂಡ.